ಅಸ್ಸಾಂನಲ್ಲಿ ಇನ್ನು ಮುಂದೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಆಧಾರ್ ಕಾರ್ಡ್ ಕೊಡೋದಿಲ್ಲ. Himanta Biswa Sarma ಅವರ ಈ ನಿರ್ಧಾರಕ್ಕೆ ಕಾರಣ ಏನು? ಅಕ್ರಮ ಬಾಂಗ್ಲಾ ವಲಸಿಗರ ಪ್ರಮುಖ ಅಸ್ತ್ರವೇ ಈ ಆಧಾರ್ ಕಾರ್ಡ್ ಆಗಿತ್ತು. ಇವರು ಭಾರತೀಯರೇ ಆಗಿದ್ರೆ ಇಲ್ಲಿವರೆಗೂ ಯಾಕೆ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ? ಅಕ್ರಮ ಬಾಂಗ್ಲಾ ನುಸುಳುಕೋರರು ಅಸ್ಸಾಂನಲ್ಲಿ ಮಾತ್ರ ಅಲ್ಲ, ಕರ್ನಾಟಕದಲ್ಲೂ ಇದ್ದಾರೆ. Himanta Biswa Sarma ಅವರ ಈ ನಿರ್ಧಾರ ಒಂದು ರೀತಿ ಲಾಜಿಕಲ್ ಸೊಲ್ಯೂಷನ್. ನಮಸ್ಕಾರ. ಆಸ್ ಯೂಶುವಲ್ ಅಸ್ಸಾಂನ ಮುಖ್ಯಮಂತ್ರಿ Himanta Biswa Sarma ಅವರು ಬೇರೆ ರಾಜ್ಯದ ಯಾವುದೇ ಮುಖ್ಯಮಂತ್ರಿಗಳು ಇದುವರೆಗೆ ಇಡದೇ ಇರುವಂತಹ ಒಂದು ಮಹತ್ವದ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಬೇರೆ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಬೇರೆ ಯಾವುದೇ ರಾಜ್ಯ ಇಲ್ಲಿ ತನಕ ಎದುರಿಸದೇ ಇರುವಂತಹ ಒಂದು ಬಹಳ ದೊಡ್ಡ ಅಂತಾರಾಷ್ಟ್ರೀಯ ಸಮಸ್ಯೆಯನ್ನ ಅಸ್ಸಾಂ ಎದುರಿಸ್ತಾ ಇದೆ. ಅದೇನು ಅಂತ ಹೇಳಿದ್ರೆ ಅಕ್ರಮ ಬಾಂಗ್ಲಾ ನುಸುಳುಕೋರರ ಸಮಸ್ಯೆ. ಈ ಅಕ್ರಮ ಬಾಂಗ್ಲಾ ನುಸುಳುಕೋರರ ಸಮಸ್ಯೆಗೆ ಒನ್ ಶಾಟ್ ಪರಿಹಾರ ಅಂತ ಏನೇನೂ ಪರಿಹಾರ ಇಲ್ಲ. ಆದ್ರೆ ಈಗ ಅಸ್ಸಾಂನ ಮುಖ್ಯಮಂತ್ರಿ Himanta Biswa Sarma ಅವರು ಒಂದು ಪರಿಹಾರವನ್ನ ಕಂಡುಕೊಂಡಿದ್ದಾರೆ, ಒಂದು ದಾರಿಯನ್ನ ಕಂಡುಕೊಂಡಿದ್ದಾರೆ. ಅದೇನು ಅಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟವರಿಗೆ ಆಧಾರ್ ಕಾರ್ಡ್ ನೀಡಲ್ಲ ಅಂತ Himanta Biswa Sarma ಅವರು ಘೋಷಣೆ ಮಾಡಿದ್ದಾರೆ. ಇದು ಮೇಲ್ನೋಟಕ್ಕೆ ಏನು ಅಂತ ಅರ್ಥ ಆಗದೇ ಇರಬಹುದು. ಆದ್ರೆ ಆಧಾರ್ ಕಾರ್ಡ್ ಕೊಡಲ್ಲ ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಆಧಾರ್ ಕಾರ್ಡ್ ಕಾರ್ಯಕ್ರಮ ಬಂದು ಈಗಾಗಲೇ ಸುಮಾರು ಹದಿನೈದು ವರ್ಷಗಳಾಗಿವೆ. ಈ ಹದಿನೈದು ವರ್ಷಗಳಲ್ಲಿ ಈಗಾಗಲೇ ಭಾರತೀಯರೆಲ್ಲರೂ ಕೂಡ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ಹುಟ್ಟಿದಂತಹ ಮಕ್ಕಳಿಗೆ ಒಂದ್ ಐದಾರು ವರ್ಷ ತಲುಪೋದ್ರೊಳಗೆ ಅವರು ಶಾಲೆಗೆ ಹೋಗೋದಕ್ಕೆ ಪ್ರಾರಂಭ ಮಾಡೋದ್ರ ಒಳಗಾಗಿನೇ ಆಧಾರ್ ಕಾರ್ಡ್ ಖಂಡಿತವಾಗ್ಲೂ ಮಾಡಿಸಿರ್ತಾರೆ. ಈಗ ಬಂದ್ಬಿಟ್ಟು ಹದಿನೆಂಟು ವರ್ಷ ತುಂಬಿದವರು ಆಧಾರ್ ಕಾರ್ಡ್ ಮಾಡಿಸ್ತೇವೆ ಅಂತ ಹೇಳಿದ್ರೆ it makes no sense ಅಲ್ವಾ? ಈಗ ಬಂದ್ಬಿಟ್ಟು ನಮ್ಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಇವರು ಹದಿನೆಂಟು ವರ್ಷ ತುಂಬುವವರೆಗೆ ಏನ್ ಮಾಡ್ತಿದ್ರು? ಇವರು ಭಾರತೀಯರಲ್ವಾ? ಅಥವಾ ಇವರು ಹುಟ್ಟಿದಾಗ್ಲೇ ಇವರಿಗೆ ಹದಿನೆಂಟು ವರ್ಷ ಆಗಿ ಈಗಲೇ ಬಂದು ಆಧಾರ್ ಕಾರ್ಡ್ ಮಾಡಿಸೋದಕ್ಕೆ ಏನಾದ್ರೂ ಹೊರಟಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಬರೋದು ಸಹಜ. ಸೊ ಇದನ್ನೆಲ್ಲ ನೋಡಿದ್ರೆ ಇಲ್ಲಿ ನಮ್ಗೆ ಸ್ಪಷ್ಟ ಆಗ್ಬೇಕಾಗಿರೋದೇನಂದ್ರೆ ಅವರು ಯಾರೂ ಕೂಡ ಭಾರತೀಯರಲ್ಲ ಅನ್ನುವಂಥದ್ದು. ಭಾರತೀಯರಾಗಿದ್ರೆ ಅವರು ಇಷ್ಟು ವರ್ಷಗಳಲ್ಲೇ ಆಧಾರ್ ಕಾರ್ಡ್ ಅನ್ನ ಮಾಡಿಸ್ಬೇಕಾಗಿತ್ತು. ಈಗ ಹದಿನೆಂಟು ವರ್ಷ ಆದ್ಮೇಲೆ ಬಂದು ಈಗ ಯಾಕೆ ಆಧಾರ್ ಕಾರ್ಡ್ ಅನ್ನ ಮಾಡಿಸ್ತಾರೆ? ಸೊ ಇಂತಹ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಒಂದೇ ಏಟಲ್ಲಿ Himanta Biswa Sarma ಅವರೀಗ ಹೊಡೆದುರುಳಿಸಿದ್ದಾರೆ. ಇನ್ನೊಂದೇನಂತ ಹೇಳಿದ್ರೆ ಇಡೀ ದೇಶಕ್ಕೆ ಈ ಮೂಲಕವಾಗಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಅಕ್ರಮ ಬಾಂಗ್ಲಾ ನುಸುಳುಕೋರರ ಸಮಸ್ಯೆ ಇರುವಂತದ್ದು ಕೇವಲ ಅಸ್ಸಾಂಗೆ ಮಾತ್ರ ಅಲ್ಲ, ಭಾರತದಲ್ಲಿರುವಂತಹ ಪ್ರತಿ ಒಂದು ರಾಜ್ಯಗಳಲ್ಲೂ ಕೂಡ ಈ ಒಂದು ಸಮಸ್ಯೆ ಇದ್ದೇ ಇದೆ. ಈವನ್ ಕರ್ನಾಟಕದಲ್ಲೂ ಕೂಡ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ. ಈ ಬಗ್ಗೆ ಗೃಹ ಸಚಿವರೇ ಸ್ವತಃ ಅಸೆಂಬ್ಲಿಯಲ್ಲೇ ಪ್ರಸ್ತಾಪವನ್ನ ಮಾಡಿದ್ರು. ಶೋಭಾ ಕರಂದ್ಲಾಜೆ ಅವರು ಒಂದ್ಸಲ ಒಂದು ಸ್ಲಮ್ಗೆ ಹೋಗಿ ಅಲ್ಲಿರುವವರನ್ನ ಭೇಟಿಯಾದಾಗ ಆ ಅಕ್ರಮ ನುಸುಳುಕೋರರ ಹತ್ರ ಕೂಡ ಆಧಾರ್ ಕಾರ್ಡ್ ಕಂಡು ಬಂದಿತ್ತು. ಸೊ Himanta Biswa Sarma ಅವರು ತೆಗೆದುಕೊಂಡಿರುವಂತಹ ನಿರ್ಧಾರ ಇದೆಯಲ್ಲ, ಇದೊಂದು ರೀತಿ ಲಾಜಿಕಲ್ ಸೊಲ್ಯೂಷನ್ ಅಂತ ಅನ್ಸುತ್ತೆ. ಸೊ ಈ ಒಂದು ನಿರ್ಧಾರದಿಂದ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡಿದಾಗ ಕೆಲವರು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ರಲ್ವಾ, ಈ ರೀತಿ ಬಾಯಿ ಬಾಯಿ ಬಡ್ಕೊಳ್ಳೋದು ಇನ್ನು ಮುಂದೆ ನಿಲ್ಲುತ್ತೆ. So hats off to Himanta Biswa Sarma. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.